ಇವತ್ತಿನ ತಾರೀಕು ನಮ್ಮಲ್ಲಿ 74 ಕೋಟಿ ರೂಪಾಯಿ ಸಕ್ಕರೆ ಇದೆ. 49 ಕೋಟಿ ಅಷ್ಟೇ ರೈತರು ಪೇಮೆಂಟ್ ಮಾಡತ್ತ. ರೈತರು ಪೇಮೆಂಟ್ ಮಾಡಿದ್ರೆ 25 ಕೋಟಿ ರೂಪಾಯಿ ಇಲ್ಲಿ ನಾವೇನಾದ್ರು ಹಿನತನ ನಾವು ಸ್ಟಾಕ್ ಇಟ್ಕೊಳತ್ತೀವಿ ಎಂಬ ಮಾತೇನಾದ್ರು ನಿಮಗೆ ಇವತ್ತು ಸ್ಪಷ್ಟಾಗಿ ಹೇಳಕ್ ಇಚ್ಛೆ ಪಡ್ತೀನಿ. ಯಾವ ರೈತರು ಈ ಡೊಂಬರಾಟಗಳಿಗೆ ಕಿಮ್ಮತ್ ಕೊಡ್ಬೇಡ್ರಿ. ನಾವು ಉಮಾಕಾಂತ್ ಪಡೆಯವರು ಮತ್ತು ನಮ್ಮ ಸಂಪೂರ್ಣ ಬೋರ್ಡ್ ನಿಮ್ಗೆ ಸರಿ ಅದ. ನಿಮ್ ಖಬರ್ ಗಟ್ಟಿ, ನಿಮ್ ಪೇಮೆಂಟ್ ಕೊಡೋದ್ ಗಟ್ಟಿ. ನಾವು ಯಾವ ವರ್ಷನೂ ಪೆಂಡಿಂಗ್ ಇಟ್ಟಿಲ್ಲ. ಇದು ನಂದು 5ನೇ ವರ್ಷದ, 1 ರೂಪಾಯಿ ಪೆಂಡಿಂಗ್ ಇಟ್ಟಿಲ್ಲ. ಯಾವ ರೈತರು ಪೆಂಡಿಂಗ್ ಇಟ್ಟಿಲ್ಲ, ಯಾವ ಸಪ್ಲೈಯರ್ ಪೆಂಡಿಂಗ್ ಇಟ್ಟಿಲ್ಲ. ಸ್ಟಾಫ್ದರಿಗೆ ವರ್ಷಕ್ಕೆ 10% ಇನ್ಕ್ರಿಮೆಂಟ್ ಕೊಟ್ಟಿದ್ದೇವೆ. ಇಂಥ ಕಷ್ಟದಾಗನು ಒಳ್ಳೆ ರೀತಿಯಿಂದ ಏನದ ನಾವು ಸಂಸ್ಥೆ ನಡೆಸ್ಕೊತಿದೀವಿ. ಈ ಡೊಂಬರಾಟಗಳು ಏನಾರ ನೀವು ತಲೆ ತಗೊಂಡ್ ಮತ್ತೆ ನಿಮ್ ಕಬ್ಬು ಡೈವರ್ಟ್ ಮಾಡಬೇಡ್ರಿ. ಆ ಕಬ್ಬು ಡೈವರ್ಟ್ ಆಗಿ ಏನಾದ್ರು ನಮ್ಮ ಶುಗರ್ ಫ್ಯಾಕ್ಟ್ರಿ ಲಾಸ್ ಇತ್ತು, ನಾ DCC bank ಮ್ಯಾಗ ಕ್ಲೇಮ್ ಹಾಕಿದ್ರೆ ಅಷ್ಟೇ ಘಟ್ಟ ಎಂಬ ಮಾತು ಹೇಳ್ತೀನಿ. ಮತ್ತೆ ತೋಲ್ ಟಾರ್ಚರ್ ಮಾಡಿದ್ರಿ ಅಂದ್ರೆ ನಿಮ್ ಎಲ್ಲರ ಹೆಸರು ಮೇಲೆ ಚಿಟ್ಟಿ ಬರೆದು ಸೀದಾ CBI ಬರೆದು ಆತ್ಮಹತ್ಯೆ ಮಾಡ್ಕೋತೀನಿ. ಇವತ್ತು ಅಧ್ಯಕ್ಷ ಈ ಮಾತು ಹೇಳ್ಬಾರ್ದು, ಬಟ್ ಹೇಳತ್ತೀನಿ ನಾನು.
ರೋಡ್ ಮ್ಯಾಪ್ ಮಾಡಿದ್ವಿ 20 ಕೋಟಿ
ಅಲ್ಲ ಹೇಳಿರಿ, ವರ್ಷ 20 ಕೋಟಿ ಕಟ್ತೀನಿ ಅಂತ ಬರ್ಕೊಟ್ಟಿರಿ, ರೋಡ್ ಮ್ಯಾಪ್ ಕೊಟ್ಟೇನಿ ಅವ್ರಿಗೆ. ವಸೂಲ್ ಮಾಡಿದ್ರು 40 ಕರೋಡ್ ವಸೂಲ್ ಐತಿದ್ರಿ 2 ವರ್ಷದಾಗ. ಅವ್ರು ಎಕಡೆ ಬಿ ಮಾಡ್ತಾರಿಲ್ರಿ. ಈ ಲೆಟರ್ ಒಂದು ಉತ್ತರ ಕೊಟ್ಟಿಲ್ರಿ. ಸುಮ್ಮನೆ ಇವತ್ತಿಗೆ ಈ ಸೀನ್ ಕ್ರಿಯೇಟ್ ಮಾಡೋದು.
ಎಲ್ಲಕ್ಕ ಉತ್ತರ ಕೊಟ್ಟಿದೆ ಸರ್.
ಸಾಹೇಬ್ರೆ, ಸರ್, ನಿಮಗ್ ಬಂದಿದ್ ನಿಮ್ದಿನ ನಂಗ್ ಪತ್ರ ಬಂದಿದ್ 7 ಸರ್.
ಉತ್ತರ ಕೊಡಲಾರ್ದ
ನಿಮ್ದಿನ ಪತ್ರ ಬಂದಿದ್ ನಂಗೆ 7, ನಂದಿನ ಪತ್ರ ಹೋಗಿದ್ 13. ನಾ ಡೇಟ್ ಸಮೇತ ಬರ್ತೀನಿ ಸರ್, ಸುಳ್ಳು ಹೇಳ್ಬಾರ್ದು ನಿಮಗೆ. ಯಾಕಂದ್ರ ನೀವು ನಾವು ಒಂದು ಅರ್ಥ ಮಾಡ್ಕೊಳ್ಳಿ, ಒಂದ್ ಕಡೆ ಕುಂತವ್ರು ಬಿದ್ದೇವು.
ಲೆಟರ್ ಜಾಸ್ತಿ ನಾವು ಲೆಟರ್ ಕಮ್ಮಿ ಕೊಟ್ಟಿವಿ ಸರ್. ನೀವು ಕೊಟ್ಟಿಲ್ಲ ಇಲ್ಲ ಅಂತಿಲ್ಲ.
ಸುಮ್ ಸುಮ್ಮನೆ ನೋಡ್ರಿ, ಸುಮ್ ಸುಮ್ಮನೆ ಇನ್ನೊಬ್ಬರು ಕಡೆ ಬಟ್ ಮಾಡಿದ್ರು ನಿಮ್ ಕಡೆ ನಾಲ್ಕು ಬಟ್ ಕಾಣತ್ತವ. ಹುಷಾರ್, ಜಾಗ್ರತೆಯಿಂದಿರ್ರಿ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಹೆಸರು ಕೆಡಿಸ್ಬೇಡ್ರಿ. ಇವತ್ತು ನಮ್ಮ ಜಿಲ್ಲಾ ಒಳ್ಳೆ ಸುಸೂತ್ರವಾಗಿ ನಡೆದದ, ಒಳ್ಳೆ ಹೆಸರು ಅದ. ಇವತ್ತು ಇಂಥ ಟೈಮಿನಾಗ ಏನದ ಅಂತಂದ್ರೆ ಈ ರೀತಿ ಮಾಡೋದ್ರಿ ನಿಮ್ಮ ವಸೂಲಿಗಳು ಆಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೋರಿ. ಅದು ಪದ್ಧತಿ ಅದ, ಅದು ಪದ್ಧತಿ ಅದ.
ಗೊತ್ತಾಗ್ತದ ಅದು. ಬೇರೆ ಶುಗರ್ ಫ್ಯಾಕ್ಟ್ರಿ ಬಿ ಸಾಲ ಅದ, ನಡ್ ಹೋಗೋರು. ಮತ್ತೆ ಇದು ಎಟ್ಟೆತ್ತರ ಬಿಟ್ಕೊಡ್ರಿ. 500 ಕೋಟಿ ಒಂದ್ ಮನೆ ಗೊತ್ತ ಯಾಕೆ ರೈತರದ ರಾಂಗ್ ಮೆಸೇಜ್ ಕೊಡತ್ರಿ. ಇವತ್ತು ಅಗರ್ ನಾ ಈಗ 5 ಲಕ್ಷ ಕ್ರಷಿಂಗ್ ಕೆಪಾಸಿಟಿ ಮಾಡ್ಬೇಕು, ಕ್ರಶ್ ಮಾಡ್ಬೇಕಂತ ಈ ವರ್ಷ ಗುರಿ ಇಟ್ಕೊಂಡು ನಡೆದೀನಿ. ಈಗ 2.5 ಲಾಕ್ ಆಗ್ಯದ. ಹಾಗಾದ್ರೆ ಇನ್ನ 2.5 ಲಾಕ್ ನಂಗೆ ಕಬ್ಬು ಸಿಗಲ್ ಹೋಯ್ತು, 100 ಕರೋಡ್ ನುಕ್ಸಾನ್ ಐತಿ ಫ್ಯಾಕ್ಟ್ರಿ. ನಾ ಈ ಎಸ್ ಮಂದಿ ಬಂದು ನಿಮ್ಮೇ ವಸೂಲಿ ಹಾಕ್ತೀನಿ. ನಾನು ನೇರವಾಗಿ ಪೇಪರ್ದವ್ರ ಮುಂದೆ ಹೇಳತ್ತೀನಿ, ನನಗೆ ಆಗಲ್ಲ, ನನಗೆ ಬರ್ದಾಸ್ ಆಗಲ್ಲ. ನಾ ಸಂಸ್ಥೆ ಹಾಳು ಮಾಡ್ಬಾರ್ದಂತ ನಾ ಏನ್ ಪರ್ಮನೆಂಟ್ ಇಲ್ಲಿ ಗೊತ್ತೇ ರಾಜೀನಾಮೆ ಕೊಟ್ಟು ಹೋಗ್ತೀನಿ, ಬಟ್ ಸಂಸ್ಥೆ ಹಾಳಾಗ್ಬಾರ್ದು. ಏನ್ ಗೇಮ್ ಮಾಡ್ಬೇಕಲ್ಲತ್ತೀರಿ? ಈ ರಾಂಗ್ ಮೆಸೇಜ್ ಯಾಕೆ ಕೊಡ್ಬೇಕಲ್ಲತ್ತೀರಿ? ವಸೂಲಿ ಇದು ಪದ್ಧತಿ ಅದ ನಿಮ್ದು. 25 ಕೋಟಿ HNT advance ಕೊಟ್ಟು 3 ಲಕ್ಷ ಕ್ರಷಿಂಗ್ ಆಗಿಲ್ಲ ಅಂದ್ರೆ ಅದು ಅವ್ರ ಮ್ಯಾಗೆ ಉಳ್ದು ಹೋಯ್ತು. ಯಾರು ವಸೂಲಿ ಮಾಡ್ತಾರ? ನಾಳೆ ನನ್ನ ಮ್ಯಾಗೆ ಇನ್ಕ್ವೈರಿ ಆಯ್ತು, ನಾ ಜವಾಬ್ದಾರ ಐತಿ. ನೀವು ಪದ್ಧತಿ ಅದ ಸರ್. ಪಾಪ ನೀವು ಲೋನ್ ಕೊಟ್ರಿ, ನೀವು ಇವತ್ತು ಎಲ್ಲ ನಮ್ಮ ಎಂಪ್ಲಾಯೀಸ್ ನಾವು ಅವ್ರದ್ದು ತಾರೀಫ್ ಮಾಡ್ತೀನಿ. ನೀವೆಲ್ಲ ಮೆಹನತ್ ಮಾಡಿಕೊಂಡ್ರೆ ಡಿಸಿಸಿ ಬ್ಯಾಂಕ್ ಅವ್ರು ಚಂದಾಗೆ ಸರ್. ಇವತ್ತು ಗುರುಪಾದಪ್ಪ ಸಾಬ್ರು, ಉಮಾಕಾಂತ್ ಸಾಬ್ರು, ಇವತ್ತು ಅಮರ್ ಖಂಡ್ರವ್ರು, ನೀವೆಲ್ಲರೂ ಏನು ಹೆಸರು ಗಳಿಸ್ಲತ್ತೀರಿ, ಆ ನಮ್ಮ ಎಲ್ಲಾ ಸಿಬ್ಬಂದಿ ವರ್ಗದವ್ರು ಮೆಹನತ್ ಅದ್ರ 5,000 ಕೋಟಿ ಇವತ್ತು ಟರ್ನ್ ಓವರ್ ನಡೆದ ಬ್ಯಾಂಕ್ ಅಂತ ನಿಮ್ಮೆಲ್ಲರೂ ಮೆಹನತ್. ನಾನು ನಿಮ್ಮೆಲ್ಲರೂ ತಾರೀಫ್ ಮಾಡ್ತೀನಿ, ನೀವು ಯಾರ್ದು ಖಿಲಾಫ್ ಇಲ್ಲ ಸರ್. ಬಟ್ ಇದು ಪದ್ಧತಿ ಸರ್. ಯಾರ ಮಾತು ಕೇಳಿ ಬಂದಿರೋ ಗೊತ್ತಿಲ್ಲ. ಇದು ಈಶ್ವರ್ ಖಂಡ್ರೆ ಸಾಬ್ರಿಗೆ ಕೆಟ್ಟ ಹೆಸರು ತರ ಕೆಲಸ ಮಾಡತ್ತೀರಿ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಒಂದ್ ಕಡೆ ಹಳಿಕೆಟ್ ಫ್ಯಾಕ್ಟ್ರಿನ ಉಳಿಸ್ತಾ ಅಂತ ಪಾಪ ಅವ್ರು ಪ್ರಯತ್ನ ಮಾಡ್ತಾರೆ. ಅವರು ರಾಜಶೇಖರ್ ಪಾಟೀಲ್ ಹುಮ್ನಾಬಾದ್, ಶೈಲೇಂದ್ರ ಬೆಲ್ದಾಳೆ ಅವರೆಲ್ಲರೂ ಸೇರಿ. ಇನ್ನೊಂದ್ ಕಡೆ ಏನದ ಅಂತಂತಂದ್ರೆ ರನ್ನಿಂಗ್ ಇದ್ದ ಫ್ಯಾಕ್ಟ್ರಿ ಮುಳುಗ್ಸಾಕ್ತೇವೆ ಅಂತೇಳಿ ನೀವು ತಿರ್ಗ್ಲತ್ತೀರಿ. ಇದು ಯಾರ ಐಡಿಯಾ ಅದನ್ನ ಗೊತ್ತಿಲ್ಲ, ಯಾಕೆ ಮಾಡತ್ತೀರೋ ಗೊತ್ತಿಲ್ಲ. ಇದ್ರದ್ದು ನಿಮ್ದು ಇಲ್ಲಿನೂ ಸಿಗಲ್ಲ, ಇದ್ರ ನಿಮ್ದು ಲೋನ್ನು ರಿಕವರಿ ಆಗಲ್ಲ ಸರ್. ನೀವು ಅಪ್ರೋಪ್ರಿಯೇಟ್ ವೇದಿಕೆದಾಗ ಫೈಟ್ ಮಾಡಿ, ನೀವು ಸೀಸರ್ ತರ್ಸ. ನಿಮಗ 78 ಕೋಟಿ ಸಕ್ಕರೆಗೆ ನಾ ಅಡಿಷನಲ್ ಪ್ರಾಪರ್ಟಿ ಅಂತ ನಿಮಗೆ ಏನದಂತ 800-9 ಕೋಟಿ ರೂಪಾಯಿ ಪ್ರಾಪರ್ಟಿ ನಿಮ್ಗೆ ಅಗ್ರಿಮೆಂಟ್ ಮಾಡ್ಕೊಟ್ಟು ನಿಮ್ಮ MDನೇ ಸೈನ್ ಮಾಡಿದ್ದ ಬೌಂಡ್ ಬ್ಯಾಕ್ ಸಬ್ ರಿಜಿಸ್ಟರ್ ಆಫೀಸ್ದಾಗ. ಆ ಟೆತ್ತರ್ ಕರೋಡ್ ಒಂದ್ ಸಕ್ಕರೆ ಕಮ್ಮಿ ಇತ್ತು ಅಂದ್ರ ಸೆಕ್ಯೂರಿಟಿ ಅಡಿಷನಲ್ ಇರ್ಲ ಅಂತ ನೀವೇ ಬೌಂಡ್ ಮಾಡ್ಕೊಂಡ್ರಿ. ಯಾಕೆ ಮಾಡ್ಕೊಂಡ್ರಿ ಸರ್? ಒಂದ್ ಸರ್, ನಮ್ಮಲ್ಲಿ ಇವತ್ತು 74 ಕೋಟಿ ರೂಪಾಯಿ ಸಕ್ಕರೆ ರೆಕಾರ್ಡೆಡ್ಲಿ ಹೇಳತ್ತೆ. 49 ಕೋಟಿ ಮಾತ್ರ ರೈತರು ಬಾಕಿ ಕೊಡೋದ. ಇನ್ನ ಡೈಲಿ 2-3 ಕೋಟಿ ರೂಪಾಯಿ ನಾವು ಏನಂತಾರೆ ಅವ್ರ ಪೇಮೆಂಟ್ ನಾವು ಮಾಡ್ಲತ್ತಿದ್ದೇವೆ. ಯಾವ ರೈತರದು 1 ರೂಪಾಯಿ ಈಗ ತನ ಬಾಕಿ ಉಳಿದಿಲ್ಲ, ಮುಂದೂ ಉಳಿಯೋದಿಲ್ಲ. ಡಿಸಿಸಿ ಬ್ಯಾಂಕ್ ನಾವು ಅವರು ಅಣ್ಣ ತಮ್ಮರು ಇದ್ದಾಗ ಇದ್ದೆವು. ಅವ್ರ ಸಾಲ ಕೇಳೋದ್ ಗಟ್ಟಿ, ನಾವು ಕಟ್ಟೋದ್ ಗಟ್ಟಿ, ನಾವು ಕೂತು ಬಗೆಹರಿಸ್ತೀವಿ.
ಸರ್, ಡಿಸಿಸಿ ಬ್ಯಾಂಕಿಗೂ ಈ ನಾಳೆ FD ಇಡೋನು ಅದೇ ವಿಚಾರ ಮಾಡ್ತಾನೆ. ಡಿಸಿಸಿ ಬ್ಯಾಂಕ್ ಸಾಲನೇ ವಸೂಲಿ ಮಾಡಲ್ಲ ಬೇಡ, ಇವ್ರ ಬಳಿ ಡಿಪಾಸಿಟ್ ಇಡೋದೇ ಬೇಡ ಅಂತ ಕೇಳ್ತದ.
ಹೌದ್ರಿ ಸರ್.
ಒಬ್ಬ ಕಸ್ಟಮರ್, ಪ್ರತಿ ಒಬ್ಬ ಕಸ್ಟಮರ್ ವಿಚಾರ ಮಾಡಿ ನಮ್ಮ ಡಿಪಾಸಿಟ್ ಇಡ್ತಾನೆ.
ಪ್ರಕಾರ ಹೋಗ್ರಿ ನೀವು.
ಅವನಿಗೆ ನಾವು ವಸೂಲಿ ಮಾಡ್ತೇವೆ ಅಂತ ಹೇಳಿ ಸ್ಟ್ರಾಂಗ್ ವಸೂಲಿ ಮಾಡಿದ್ರೆ, ಅರೆ ಡಿಸಿಸಿ ಬ್ಯಾಂಕ್ ವಸೂಲಿ ಮಾಡಕ್ ಭಾರಿ ಶೂರ್ ಅದ, ಅದು ವಸೂಲಿ ಮಾಡ್ತಾರೆ, ಡಿಪಾಸಿಟ್ ಇಟ್ಟ ನಾನು ಸೆಕ್ಯೂರಿಟಿ ಅಂತ ಹೇಳಿ ಇಲ್ಲ ಸರ್, ನಾವ್ ಇದು ಮಾಡ್ಲೇಬೇಕು.
ಮಾಡಿದ್ರೆ ಆಯ್ತದ ಬಿರಲ್ಲ ಸರ್? ಇಲ್ಲಿಗಲ್ ವೇದಾಗ ಹೋದ್ರೆ ಆಯ್ತದ?
ಇಲ್ಲ ಸರ್.
ಅದಕ್ಕೆ ಲೀಗಲ್ ವೇ ಇರ್ತದ.
ನಮ್ಮಲ್ಲಿ ಇರೋದೇ ಮೂರು ಫ್ಯಾಕ್ಟರಿ ಮೇಜರ್ ಅವ ಸರ್.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ರಿ.
ಇರಲ್ಲ ದಯಮಾಡಿ.
ನಮ್ಮ ಮ್ಯಾಗ ನಮ್ಗೆ ಏಟ್ ಶೀಟ್ ಬರ್ತಿರ್ಬೇಕು. ಪೊಲೀಸ್ ಸ್ಟೇಷನ್ ನಮ್ಮ ಮ್ಯಾಗ ಕಂಪ್ಲೇಂಟ್ ಕೊಡ್ರಿ. ಇದೇ ಅಟ್ಟೆತ್ತರ ಕರೋಡದಾಗ ಕೊಟ್ರಿಲ್ಲ. ಮನ್ ಬೋರ್ಡ್ದಾಗ 109(3) ಪ್ರಕಾರ ಕೇಸ್ ಮಾಡ್ತಾ ಅಂತೇಳಿ ಪ್ರೊಸೀಡಿಂಗ್ ದಾಗ ಇಟ್ರಿ. ಒಂದ್ ಕಡೆದಾಗ ಕರೆಕ್ಟ್ ಆಗಿ ನಡೀರಿ. ಆ ಎಲ್ಲ ಇಟ್ಟು ಮತ್ತೆ ಅದು ಬಗೆಹರಿಸ್ಕೊಂಬಂದೆ ನಮ್ಗೆ ಗಿಲಿ ಕೊಡ್ರಿ ಅಂತ ಕೇಳಕ್ ಬಂದೆ.
ಇಲ್ಲ, ಗೀಲಿನ ಕೊಡ್ಬೇಕು ಸರ್.
ಅರೆ ಮತ್ತ
ನೀವು ಯಾರಿಗೂ ಕೇಳಿ ಸರ್, ಇದು ನ್ಯಾಯ ಅದನ್ನ ಅನ್ಯಾಯ ಕೇಳಿ ಸರ್. ನಮ್ಮೆಲ್ಲ ಅನ್ಯಾಯ ಇದೆ ಇದು. ನಮ್ಮ ಅನ್ಯಾಯ ಇರೋದಕ್ಕೆ ನಮ್ಮ ಎಂಪ್ಲಾಯೀಸ್ ಸಸ್ಪೆಂಡ್ ಆದ್ರೆ ಇವತ್ತು ಟರ್ಮಿನೇಟ್ ಆದ್ರೆ.
ನಮ್ಮಲ್ಲಿ ನಮ್ಮಲ್ಲಿ ನಿಮಗ 2 ವರ್ಷ ನಡೆದು ಪ್ಲೇಸ್ ಮಾಡಿಲ್ಲ.
ಟರ್ಮಿನೇಟ್ ಆದ್ರು ಸರ್.
ಹಂಗಾಗಿ ಯಾವ ಕೀಲಿಗಳು ನಮ್ಮಲ್ಲಿ ನಿಮ್ಗೆ ಬಾಕಿ ಉಳಿದಿಲ್ಲ. ನಾ ಕೀಲಿ ಕೊಡೋದು
ಈಗ ನೀವು
ನಮ್ದು 2 ವರ್ಷ ಸರ್. ನಾನು GB resolution sir.
GB ಇರ್ಲಿ ಸರ್.
ನಾ ಏನ್ ಮಾಡಿ?
ನೀವು GB ಮಾಡ್ಕೊಟ್ರೆ ಪರವಾಗಿಲ್ಲ.
ನನ್ನ ಮಾಲಕರು ಅವರೇ ಸರ್, ನನ್ನ ಮಾಲಕರು ಯಾರು?
ನಮ್ಮಲ್ಲಿ ವಿಶ್ವಾಸ ಮಾಡಿ ರೈತರು ನಮ್ಮಲ್ಲಿ ಡಿಪಾಸಿಟ್.
ಗೊತ್ತಿರಲ್ಲ ಸರ್, ಬ್ಯಾಂಕಿನ ಕೊಡೋದು ಗೊತ್ತಿರಲ್ಲ. ಜಿಬಿದ ಅದು ಮಾಡಿದ್ವಿ.
ಹೇಳಿದೇವಲ್ಲ, ಕೊಡೋದ್ ಬಿ ಹೇಳಿದೇವ.
ಹೇಳ್ಬೇಕಲ್ಲ.
ಹೇಳಿದೇವಲ್ಲ.
ಮತ್ತೆ ಕೊಟ್ರೆ
ಕೊಡೋದ್ ಬೇಡಿನಿ ಓದ್ತೋ ಫ್ರೆಂಡ್ಸ್. ಏನ್ ಹೇಳಿನಿ? ಅವ್ರು ಏನ್ ರೈತರು ಏನ್ ಹೇಳಾರ?
ನೀವು ನಿಮ್ದು ಹೇಳ್ತೀರಿ, ನಮ್ಮ ಬ್ಯಾಂಕಿನ ಪರವಾಗಿ ಏನ್ ಹೇಳಿ ವಿಚಾರ ಮಾಡಿಲ್ಲ.
ನಾ ಬ್ಯಾಂಕಿನ ಪರ ಅಲ್ಲ.
ಪರವಾಗಿ ಜನ ವಿಚಾರ ಮಾಡ್ರಲ್ಲ.
ಅದು ಪ್ರೊಸೀಜರ್ ಅದ ರೀ.
ಏನ್ ಪ್ರೊಸೀಜರ್ ಇರ್ತದ? ಎಷ್ಟ್ ದಿನ ಪ್ರೊಸೀಜರ್ ಇರ್ತದ ಹೇಳ್ರಿ. ಹಾ? ಹೇಳ್ತೀರಿ, ನಮ್ಮ ಬ್ಯಾಂಕಿನ ಪರವಾಗಿ ಏನ್ ಹೇಳಿ ವಿಚಾರ ಮಾಡಿಲ್ಲ.
ನಾ ಬ್ಯಾಂಕಿನ ಪರ ಅಲ್ಲ.
ಪರವಾಗಿ ಜನ ವಿಚಾರ ಮಾಡ್ರಲ್ಲ.
ಅದು ಪ್ರೊಸೀಜರ್ ಅದ ರೀ.
ಏನ್ ಪ್ರೊಸೀಜರ್ ಇರ್ತದ? ಎಷ್ಟ್ ದಿನ ಪ್ರೊಸೀಜರ್ ಇರ್ತದ ಹೇಳ್ರಿ. ಹಾ? ಬ್ಯಾಂಕಿಂದ
ದಯವಿಟ್ಟು ನಾನು ನಿಮ್ ಸರಿ ಮಾತಾಡಕ್ಕಾಗಲ್ಲ. ಜವಾಬ್ದಾರಿ ಜನ ಸರಿ ನಾ ಮಾತಾಡ್ತೀನಿ. ನಾನು ನಿಮ್ ಸರಿ ಮಾತಾಡಕ್ಕಾಗಲ್ಲ. ಜವಾಬ್ದಾರಿ ಜನ ಸರಿ ನೀವು ಯಾರಿದ್ದೀರ ಅಂತ ಗೊತ್ತಿಲ್ಲ.
ಎಂಪ್ಲಾಯಿ ಇದ್ದೀನಿ, ನಾನು ಹೇಳ್ತಾ ಇದ್ದೇನೆ. ನಂಬರ್ ಬಂದು ಯಾರು ಮಾತಾಡ್ತಾರೆ, ನಂಗೆ ಫೋನ್ ಅದ.
ಬ್ಯಾಂಕ್ ಎಂಪ್ಲಾಯಿ ನಾವು ಸಫರ್
ನಾವು ಏನ್ ಸಫರ್ ಆಗತ್ತೆ ನಮ್ಮ ಫೋನ್ ಅದ.
ಸಾಹೇಬ್ರೆ, ನಾನು ನಿಮ್ಗೆ ಹೇಳ್ತೀನಿ, ನಿಮ್ಗೆ ಐಡೆಂಟಿಫೈ ಮಾಡ್ತೀನಿ.
ನೀವು ಇಲ್ಲಿ ಕುಂತೀರಿ, ಒಬ್ಬ ರೈತ ಬರ್ತಾನೆ, ನಂದು ಎಲ್ಲಿ ಅಂತ ನಾ ಏನ್ ಹೇಳಿದ್ರೆ ನಾ ಏನ್ ಹೇಳ್ತಾರೆ?
ಮ್ಯಾನೇಜರ್ ಅವರೇ ಗೊತ್ತು. FD draw ಆಗ್ಲತ್ತ, ಅವನಿಗೆ ಆ ಸಿಚುವೇಶನ್ ಗೊತ್ತಿದೆ.
ಡ್ರಾ ಆಗ್ಲತ್ತ,
FD withdraw ಮಾಡ್ಕೊಳತ್ತಾರ.
70 ಕೋಟಿ ಹೋಯ್ತು.
ಅದು ನಾವೇ ನೋಡಿ.
ಎಲ್ಲಿಂದ ಕೊಡ್ಲಿ ನಾ? ಅದು ವಿಚಾರ ಮಾಡಲ್ಲ.
ಯಾರ್ದೊಂದು ಕೀಲಿ ಕೊಡೋದ್ರಿ?
ಫ್ಯಾಕ್ಟ್ರಿ ಸಕ್ರಿ ಯಾರು ಹಾಕ್ತಿಲ್ಲ, ಫ್ಯಾಕ್ಟ್ರಿ ನಾವು ರೊಕ್ಕ ಕೊಟ್ರೆ ಫ್ಯಾಕ್ಟ್ರಿ.
ನಾವು ಸಾಲ ಕೊಟ್ಟಿದ್ದು, ಸಾಲ ಅದ್ರ ಮೇಲೆ ಸಾಲ ಕೊಟ್ಟಿದ್ದು.
ಅವ್ರು ಏನ್ ಆಫೀಸರ್ಸ್ ಬಂದ್ರೆ ಆಫೀಸರ್ಸ್ ಮಾತಾಡಿ, ನೀವು ಯಾರು
ಅಪ್ರೋಪ್ರಿಯೇಟ್
ಮಾತಾಡಿ.
ಸರ್, ಒಂದು ಮಾತು.
ಇಲ್ಲ, ಅವ್ರು ಒಬ್ರು ಹೇಳಿ.
ಏನಾದ್ರು ಬರ್ಬೇಕಾಗಿತ್ತು.
ಅವ್ರು ಯಾರು MD ಸಾಬ್ರ, GM ಸಾಬ್ರ, ಅವ್ರು ಮಾತಾಡ್ತಾರೆ. ಅವ್ರು ಯಾರು ಮಾತಾಡಿದ್ರೆ ನಾವೇ ಆಡ್ತಾರ ನೋಡಿ. ಎಲ್ಲರೂ ಮಾತಾಡಿದ್ರೆ ತಪ್ಪಾಗ್ತಾ ಇದೆ. ನಾವೇ ಆಡ್ತಾರ ನೋಡಿ. ಆಡೋದಿಲ್ಲ ನಾವು. ಅವ್ರು ಮಾತಾಡಿದ್ರೆ ಏನ್ ಮಾತಾಡ್ತೀರಿ, ಅವ್ರು ಮಾತಾಡ್ಲಿ. ಎಲ್ಲರೂ ಮಾತಾಡ್ತಾರೆ. ಪರ್ಮಿಷನ್ ತಗೋತೀವಿ ನಾವು ಮಾತಾಡ.
ಅಪ್ರೋಪ್ರಿಯೇಟ್ ವೇದಾಗ ಬರ್ಬೇಕಾಗಿತ್ತು.
ನಮ್ಮ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಎಲ್ಲ ಎಂಪ್ಲಾಯ್ಸ್ಗಳು ಇಲ್ಲಿ ಬಂದ ಉದ್ದೇಶ ಏನೆಂದರೆ, ನಾರಂಜಾ ಸಕ್ಕರೆ ಕಾರ್ಖಾನೆಗೆ ಸುಮಾರು 669 ಕೋಟಿ ಸಾಲ ನೀಡಲಾಗಿದೆ. ಆ ಪೈಕಿ ಇಂಟ್ರೆಸ್ಟ್ 185 ಕೋಟಿಯಾಗಿ, ಹೀಗಾಗಿ 872 ಕೋಟಿ ಸಾಲ ಸಕ್ಕರೆ ಕಾರ್ಖಾನೆಯಿಂದ ಬ್ಯಾಂಕಿಗೆ ಬರಬೇಕಾಗಿದೆ. ಈ ಸಂಬಂಧ ಏನಾಗಿದೆ, ಈಗಾಗಲೇ NPA ಆಗಿದೆ. NPA ಆಗಿನ ಕಡೆಯಿಂದ ಬ್ಯಾಂಕಿಂದು CRR ಮತ್ತು NPA ಜಾಸ್ತಿ ಆಗಿದ ಕಡೆಯಿಂದ ನಮಗೆ ನಬಾರ್ಡ್ದಿಂದ ರೀಫೈನಾನ್ಸ್ ಆ್ಯಂಡ್ ಕನ್ಸೆಷನ್ ರೇಟ್ ಸಿಗಬೇಕಾಗಿತ್ತು. ಆ ಸೇರಿಂದ ವಂಚಿತ ಆಗಿದ್ದೆವು. ಅದರಿಂದ ನಮ್ಗೆ ಯಾವುದೇ ಸಾಲ ಸಿಗ್ತಾ ಇಲ್ಲ. ನಾವು ಇನ್ ಟೈಮ್ ಆಗಿ ಜಿಲ್ಲೆಯಲ್ಲಿರುವ ರೈತರಿಗೆ ST ಆಗಲಿ, MT ಆಗಲಿ, ಸ್ವಸಹಾಯ ಸಂಘಗಳಿಗೆ ಇನ್ನಿತರೆ ಸಾಲ ಸೌಲಭ್ಯಗಳು ನಾವು ಕೊಡ್ಲಾಕ ಅವ್ರಿಗೆ ಡಿಮಾಂಡ್ ಇದ್ದ ಪ್ರಕಾರ ಕೊಡ್ಲಾಕ ಆಗ್ತಾ ಇಲ್ಲ. ಹೀಗಾಗಿ ಇವು ಫ್ಯಾಕ್ಟ್ರಿಗಳೇನಿದೆ NPA ಆಗ್ಯದ, ಈ ವಸೂಲಿ ಮಾಡಲಾದ ಇದ್ದರೆ ಮುಂದಿನ ದಿನಗಳು ನಮ್ಮ ಬ್ಯಾಂಕಿಗೆ ಕಷ್ಟ ಆಗ್ತದೆ. ಅದ್ರ ಕಡೆಯಿಂದ ಇವು ಫ್ಯಾಕ್ಟ್ರಿ ಪ್ಲೆಜ್ ಲೋನ್, ವಿಶೇಷವಾಗಿ ಪ್ಲೆಜ್ ಲೋನ್ 78 ಕೋಟಿ ಸಕ್ಕರೆ ಗೋದಾಮಿನಲ್ಲಿ ಸಕ್ಕರೆ ಇಟ್ಟು ಸಾಲ ಪಡೆದಿದ್ದಾರೆ. ಆ ಸಾಲ ಅವರು ಮರುಪಾವತಿ ಮಾಡ್ಲಕ್ಕಂತ ವಿಶೇಷ ಗೋದಾಮ್ ಕೀನು ನಮಗೆ ಇಲ್ಲ, ಕೀನು ಅವ್ರ ಹತ್ರ ಅದ, ಒಳಗೆ ಗೋದಾಮಿನ ಸಕ್ಕರೆನಿಲ್ಲ. ಅದ್ರ ಕಡೆಯಿಂದ ಕೀ ಪಡೆದುಕೊಂಡು ಗೋದಾಮ್ ಕೀ ಹಾಕಿ ಹೋಗೋಣ ಅಂತ ಬಂದಿದ್ದೆವು. ಅಷ್ಟೇ ಉದ್ದೇಶ, ಬೇರೆ ಯಾವುದೇ ಇದರಲ್ಲಿ ರಾಜಕೀಯ ಏನಿಲ್ಲ. ಬ್ಯಾಂಕಿಂದ ಎಂಪ್ಲಾಯೀಸ್ ಹಿತದೃಷ್ಟಿಯಿಂದ ಒಂದೇ ವೇಳೆ ಎರಡು ಫ್ಯಾಕ್ಟ್ರಿಗಳು ಸಾಲ ವಸೂಲಾತಿ ಆಗಲ್ಲಂದರೆ ಎಲ್ಲ ಎಂಪ್ಲಾಯಿಗಳು ಬೀದಿಗೆ ಬರ್ತದೆ. 2-3 ತಿಂಗಳಿಂದ ಎಂಪ್ಲಾಯಿಗಳು ಸ್ಯಾಲ್ರಿ ಆಗ್ತಾ ಇಲ್ಲ. ಯಾವ ಸೌಲಭ್ಯಗಳು ಸಿಗಬೇಕಾಗಿತ್ತು ಆ ಸೌಲಭ್ಯಗಳಿಂದ ವಂಚಿತ ಆಗ್ತಾ ಇದೆ. ಅದು ಮುಂದೆ ಆಗಬಾರ್ದು ಹಿಂಗೆ ಅಂತಂದ್ರೆ ವಸೂಲಿ ಮಾಡೋ ಕಡೆಯಿಂದ ಅಷ್ಟೇ ಮಾರ್ಚ್ ಒಳಗೆ ವಸೂಲಿ ಮಾಡೋಕೆ ಹೋಗೋಂತ ಉದ್ದೇಶದಿಂದ ಬಂದಿದ್ದೀವಿ. ಬೇರೆ ಯಾವುದು ದುರುದ್ದೇಶ ಯಾವುದೂ ಇಲ್ಲ.
ನಮಸ್ತೆ ಸರ್.
ನನ್ನ ಹೆಸರು ವಿಠಲ್ ರೆಡ್ಡಿ ಅಂತ, ಜನರಲ್ ಮ್ಯಾನೇಜರ್.